ಶ್ರೀ ಮಾರುತೇಶ ನಾನಂಬಿ ಬಂದೆ ಹೋ ದೇವನಿನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ಹೋ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ ಹೋ ದೇವನಿನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ಕರುಣೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಕರುಣೆ ಅವತರಿಸಿ ಬಂದ ದೇವನೇ. ದುಷ್ಟರ ರಕ್ಷಿಸಿ ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ. ಮಂಗಳ ಮೂರ್ತಿ ಮಹಾಮಹಿಮ ಓ ದೇವನೇ ಕರುಣೆ, ಓ ದೇವನೇ ಕರುಣೆ, ಓ ದೇವನೇ ಕರುಣೆ. ಶ್ರೀ ಮಾರುತೇಶ ನಾನಂಬಿ ಬಂದೆ ಓ ದೇವನಿನ್ನ ನಾನಂಬಿ ನಿಂತೆ ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ. ಹೇ ತಂದೆ ಮಾರುತಿರಾಯ, ಶ್ರೀರಾಮದೂತನಾಗಿ ಮಾಡಿದ ನಿನ್ನ ಕೀರ್ತಿಯನ್ನು ಏನೆಂದು ವರ್ಣಿಸಲಿ ತಂದೆ, ಏನೆಂದು ವರ್ಣಿಸಲಿ? ಈ ಅನಾಥರಿಗೆ ಆಶ್ರಯದಾತನಾಗಿ, ಈ ಬಡವರ ಬೆನ್ನಿಗೆ ಬೆಂಗಾಲವಾಗಿ ನಿಂತು ಹಗಲು ರಾತ್ರಿ ಶ್ರಮವಹಿಸಿ ದುಡಿಯುತ್ತಿರುವ ನನ್ನ ಪತಿ ಮೈದುನರನ್ನು ನೀನೇ ರಕ್ಷಿಸಬೇಕಪ್ಪ, ನೀನೇ ರಕ್ಷಿಸಬೇಕು ಅಂತ.
ನಿರ್ಮಲ ನಿರ್ಮಲ, ಏನಿದು ಪೂಜೆಯ ಸಂಭ್ರಮ? ಈ ದುರ್ಗಾದೇವಿ ಹತ್ತಿರ ಏನೆಂದು ಬೇಡಿಕೊಂಡಿ?
ರೀ, ಇಂದು ಕಾರ್ತಿಕ ಮಾಸ ಕೊನೆ ಶನಿವಾರ ಅಲ್ವಾ, ಅದಕ್ಕೆ ದೇವರ ಪೂಜೆ. ಬನ್ನಿ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಎದ್ದೇಳು ನಿರ್ಮಲ, ಎದ್ದೇಳು. ನಿರ್ಮಲವಾದ ಹೆಸರಿನಿಂದ ಪವಿತ್ರವಾದ ಕೆಸರಿನಲ್ಲಿ ಕಮಲವೇ ಆದಂತೆ ಈ ನಿನ್ನ ಕೋಮಲವಾದ ಮಿನುಗುವ ನನ್ನ ಬಾಳಿನಲ್ಲಿ ಸತಿಯ ಸಾವಿತ್ರಿಯಾಗಿ ಬಂದು ಈ ಮನಿ ಸಂಸಾರದ ತಾಪತ್ರಕ್ಕೆ ಹೆದರದೆ ಈ ನಿನ್ನ ಪತಿಯನ್ನು ಕೀರ್ತಿ ತಂದರೆ ಅದೇ ನಿನ್ನ ಪತಿಯ ಜನ್ಮ ಸ್ವಾರ್ಥಕ.
ಸ್ವಾಮಿ, ಶ್ರೀರಾಮನ ಸತಿ ಕಾಡಿನಲ್ಲಿ ಇದ್ರು ಕೂಡ ಅವರ ಪಾದದ ಚರಣದಾಸಿಯಾಗಿದ್ರು. ಅವರಂತೆ ಸದಾ ಕಾಲ ನಿಮ್ಮ ಪಾದದ ಚರಣದಾಸಿಯಾಗಿ ನಿಮ್ಮ ನಡೆ ನುಡಿಯಲ್ಲಿ ಈ ಮನೆತನದ ಕೀರ್ತಿ, ನಿಮ್ಮ ಹೆಸರು ತರುತ್ತೇನೆ ಸ್ವಾಮಿ, ನಿಮ್ಮ ಹೆಸರು ತರುತ್ತೇನೆ ಅಂತ.
ಧನ್ಯನಾದೆ ನಿರ್ಮಲ, ಧನ್ಯನಾದೆ. ಧನವಂತರ ದಬ್ಬಾಳಿಕೆಯ ನಾಡಿನಲ್ಲಿ ಗುಬ್ಬಿಯಂತೆ ಗೂಡು ಕಟ್ಟಿ ಬಡತನದಲ್ಲಿ ನಾನು ಬೆಂದು ಹೋದರು ಈ ಬಡವನ ದಂಡದೆಯ ಗುಂಡಿಗೆಯಲ್ಲಿ ಯಾವುದಕ್ಕೂ ನಡುಗಲಾರದು. ಆ ಪುಂಡ ವಜ್ರಗೌಡ ಎಷ್ಟೇ ಕೊಬ್ಬಿನಿಂದ ದೊರೆಯಾಗಿ ಒಪ್ಪು ಮೆರೆದರು ಅವನ ಕದ್ದಾಡುತ್ತಿರುವ ದೊರೆತನವನ್ನು ತಮ್ಮ ಸತ್ಯವಂತನಿಂದಲೇ ನಿರ್ನಾಮವನ್ನು ಮಾಡಿ ಈ ಕರುನಾಡ ತಾಯಿಯ ಖಡ್ಗದಿಂದಲೇ ರುಂಡ ಮುಂಡವನ್ನು ಬೇರ್ಪಡಿಸಿ ಮತ್ತೆ ನಾನು ಹೊಸದಾಗಿ ರಾಮ ರಾಜ್ಯವನ್ನೇ ಸ್ಥಾಪಿಸುವೆ.
ಸ್ವಾಮಿ, ನೀವೇನು ಮಾತನಾಡ್ತಾ ಇದ್ರು ಅಂತ ನನಗೊಂದು ಅರ್ಥವಾಗುತ್ತಿಲ್ಲ ಸ್ವಾಮಿ, ಅರ್ಥವಾಗುತ್ತಿಲ್ಲ. ಬಿಸಿಲಲ್ಲಿ ಬಾಯಾರಿಕೆಯಾಗಿ ಬಂದಂತೆ ಕಾಣುತ್ತದೆ. ಮೊದಲು ಕೈ ಕಾಲು ಮುಖ ತೊಳೆದುಕೊಂಡು ಬನ್ನಿ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
<laughs> ನಿರ್ಮಲ, ನಮಸ್ಕಾರ ಅನ್ನುವ ಶಬ್ದ ಈ ಕಾರ್ತಿಕ ಮಾಸದಲ್ಲಿ ಎಂದೋ ಕೊನೆಗಂಡು ಹೋಗಿದೆ. ನನ್ನ ಆಸೆ ಆಕಾಂಕ್ಷೆಗಳಿಗೆ ನೀರು ಎಳೆದು ಈ ರಾಮ ರಾಜ್ಯವನ್ನು ನುಂಗಿ ನೀರು ಕುಡಿದಿರುವ ಆ ದುಷ್ಟನ ರಕ್ತವನ್ನು ಯಾವಾಗ ನಾನು ಕಣ್ಣಾರೆ ಕಾಣುವೆನು? ಅಲ್ಲಿವರೆಗೆ ಹನುಮನ ಶಕ್ತಿಗೆ ನಮಸ್ಕಾರವೇ ಇಲ್ಲ.
ಸ್ವಾಮಿ, ಹುಲಿ ಅಂತ ಇಬ್ಬರು ತಮ್ಮಂದ್ರಿಗಿದ್ರು ಕೂಡ ನಿಮ್ಗೆ ಎಂತ ಸ್ಥಿತಿ ಬಂತ ಹೇಳಿ ಸ್ವಾಮಿ, ಖಂಡಿತವಾಗಿ ಹೇಳಿ. ಹನುಮನ ಪ್ರಮಾಣದಿಂದ ಹೇಳಲೇಬೇಕು ನೀವು.
ನಿರ್ಮಲ, ಹನುಮನ ಮೇಲೆ ಆನಿ ಹಾಕಿ ನನ್ನ ಆನಿ ಬಲವನ್ನು ಕಸಿದುಕೊಳ್ಳಬೇಡ ನನ್ನಿಂದ. ನನ್ನ ತಮ್ಮನಾದ ಹನುಮನ ಶಕ್ತಿನೇ ಪ್ರದರ್ಶನವೇ ಸಾಕ್ಷಿ. ಅಡಿಗಡಿಗೆ ಎದುರು ನೆನಪಿಸಿಕೊಂಡರೆ ನನ್ನ ಮನಸ್ಸನ್ನು ಗಸಿಬಿಸಿ ಮಾಡಿದ ದುಷ್ಟನಿಗೆ ಮುಂದೆ ಕೊಡಬೇಕಾಗುತ್ತದೆ ಸಮಯ ಬಂದಾಗ ಸರಿಯಾದ ಉತ್ತರ.
ಸ್ವಾಮಿ, ಕಣ್ಣಾರೆ ನೋಡಲಾರೆ ಸ್ವಾಮಿ, ಕಣ್ಣಾರೆ ನೋಡಲಾರೆ ಈ ಕೃತಿಯನ್ನು. ಏನ್ರಿ ಇದು, ಏನ್ರಿ ಇದು? ಮೈಕೈಲ್ಲ ರಕ್ತವಾಗಿದೆ. ಈ ರೀತಿ ರಕ್ತ ಹರಿಸಲು ಯಾರು ಕಾರಣ ಸ್ವಾಮಿ, ಯಾರು ಕಾರಣ ಅಂತ?
ಯಾರು ನಿರ್ಮಲಿನ ಇದ್ದನಲ್ಲ ಚಂಡಲ ವಜ್ರೇಗೌಡ.
ಸ್ವಾಮಿ, ಯಾವ ಕಾರಣಕ್ಕಾಗಿ ಅಂತ?
ಯಾವ ಕಾರಣಕ್ಕಂತ ಏನು ಹೇಳಲಿ ನಿರ್ಮಲ? ಒಂದು ಎರಡು ನಮ್ಮ ಹೊಲ ಮನೆ ಆಸ್ತಿಯನ್ನು ತನ್ನಂತೆ ಮಾಡಿಕೊಂಡು ನಾನು ಅವನ ಮನೆಯಲ್ಲಿ ಕೆಲಸದಾಗಿರ್ಬೇಕಂತೆ. ಅದು ಅಲ್ಲದೆ ಈ ದೊರೆಯನಾಗಿ ಈ ನಾಡವನ್ನು ಆಳಬೇಕಿದ್ದ ನನ್ನ ತಮ್ಮ ಸತ್ಯವಂತ ಇನ್ನು ಮುಂದೆ ಅವನ ಕರ ಸೇವಕನಾಗಬೇಕಂತ.
ಏನು, ರಾಜ ವೇಷದಲ್ಲಿ ಹುಲಿಯಂತೆ ಮೆರೆಬೇಕಾಗಿದ್ದ ನನ್ನ ಮೈದುನ ಅವನ ಸೇವಕನೇ? ಸಾಧ್ಯವಿಲ್ಲ ಸ್ವಾಮಿ, ಖಂಡಿತವಾಗಿ ಸಾಧ್ಯವಿಲ್ಲ ಅಂತ.
ಸಾಧ್ಯವಿಲ್ಲ ಅಂದ ಮಾತ್ರಕ್ಕೆ ಸಾವಿರಾರು ಆಳುಗಳನ್ನು ಬಿಟ್ಟು ನನ್ನನ್ನು ಈ ರೀತಿ ಒಡಿಸಿದನು ನಿರ್ಮಲ, ಈ ರೀತಿ ಒಡಿಸಿದನು. ಹೇಗೆ ತಾಳಲಿ, ಏನ ಮಾಡಲಿ? ಅದು ಅಲ್ಲದೆ ತನ್ನ ದನಕರಗಳನ್ನು ಬಿಟ್ಟು ನಮ್ಮ ಹೊಲದಲ್ಲಿ ಇರುವ ಜೋಳದ ಗೂಡನ್ನು ಮೇಯಿಸಿದ್ದಾನೆ.
ಸ್ವಾಮಿ, ಸ್ವಾಮಿ, ನನ್ನ ಮೈದುನನಿಗೆ ಈ ವಿಷಯವನ್ನು ತಿಳಿಸಿ ಅವನಿಗೆ ಸರಿಯಾಗಿ ಒಂದು ಗತಿಯನ್ನು ಕಾಣಿಸಲೇಬೇಕು ನಾವು.
ನಿರ್ಮಲ, ಈ ವಿಷಯವನ್ನು ನನ್ನ ತಮ್ಮನ ಮುಂದೆ ಹೇಳಿದರೆ ನನ್ನ ಮೇಲೆ ಹಾನಿ ಆದಿತ್ತು ನಿನಗೆ.
ಅಣ್ಣ, ಅತ್ತಿಗೆ.
ಓ, ಬಾರಪ್ಪ ಮೈದುನ, ಈಗ ಬಂದೆಯಾ ನೀನು?
ಬಾರಪ್ಪ ತಮ್ಮ ಸತ್ಯವಂತ, ಈಗ ಬಂದು ಏನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಏನಪ್ಪ ಮೈದುನ, ಒಂದು ವಾರ ಗಂಟ್ಲೆ ಕುಸ್ತಿ ಕಬಡ್ಡಿ ಅಂತ ಹೀಗೆ ತಿರುಗಾಡುತ್ತಾ ಹೋದ್ರೆ ಮನೆಯಲ್ಲಿ ನಿನಗೆ ಹೇಳುವವರು ಕೇಳುವವರು ಯಾರು ಇಲ್ಲ ಅಂತ ತಿಳಿದುಕೊಂಡ್ರುವೇನೋ?
ಅತ್ತಿಗೆ, ನಿಮ್ ನಿಮ್ಮಿಬ್ಬರನ್ನು ಬಿಟ್ಟು ನನಗೆ ಹೇಳುವವರು ಕೇಳುವವರು ಯಾರಿದ್ದಾರೆ? ಒಂದು ವಾರದಿಂದ ಮನೆ ಮರೆತು ತಿರುಗಿದನೆಂದರು ನನ್ನೀ ಹೃದಯದಲ್ಲಿ ನಿಮ್ಮಿಬ್ಬರನ್ನು ಇರಿಸಿಕೊಂಡಿರುವೆ. ಅತ್ತಿಗೆ, ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಏರ್ಪಡಿಸಿದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯದಲ್ಲಿ ಕಣ ಕಣಕ್ಕೆ ತೊಡೆ ತಟ್ಟಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರದೊಂದಿಗೆ ಪ್ರಥಮ ಬಂದಿದ್ದೇನೆ.
ಸಂತೋಷವಾಯ್ತು ತಮ್ಮ ಸೋದರ, ಸಂತೋಷವಾಯ್ತು. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದಿರುವ ನನ್ನ ಜನ್ಮ ಸ್ವಾರ್ಥಕವಾಯ್ತಪ್ಪ, ಸ್ವಾರ್ಥಕವಾಯ್ತು.
ಸ್ವಾಮಿ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಬೇಕಲ್ವಾ?
ಕರೆ ನಿರ್ಮಲ, ನಿನ್ನ ಮಾತು ನಿಜ. ಹುಲಿಯ ಹೊಟ್ಟೆಯಲ್ಲಿ ನಿಜಯಾದ ಹುಲಿಯನ್ನೇ ಹುಟ್ಟಿ ಬಿಟ್ಟಿದೆ.
ಅಣ್ಣ, ಯಾಕೆ ಈ ಮಾತನ್ನು ಗಾಬರಿಸಿ ಹೇಳುತ್ತಿರುವೆಯ? ಅಣ್ಣ, ಯಾಕೆ ನಿನ್ನ ಕಣ್ಣಲ್ಲಿ ನೀರು? ಏನಣ್ಣ ಇದು, ಮೈ ಕೈಯೆಲ್ಲ ರಕ್ತ ಕಾಣಿಸುತ್ತಿದೆಯಲ್ಲ? ಅಣ್ಣ, ನಿನಗೆ ಯಾರು ಈ ಸ್ಥಿತಿಯನ್ನು ತಂದರು ಅಂತ ನೀನೀಗ ಹೇಳಿದರೆ, ಆ ಪಾಪಿಯ ಹೆಸರನ್ನು ಹೇಳಿದರೆ ಸಾಕು, ಆ ನಾಲಾಯಕನನ್ನು ದರ ದರನೆ ಎಳೆದು ತಂದು ಇತರ ಪವಿತ್ರದ ಪಾದದ ಮೇಲೆ ಕಡಿದು ಹಾಕಿ ಬಿಡುತ್ತೇನೆ.
ಇಲ್ಲಪ್ಪ, ನನಗೆ ಏನೂ ಆಗಿಲ್ಲ ಆಗಿಲ್ಲ.
ಸಾಧ್ಯವಿಲ್ಲಣ್ಣ,
ತಮ್ಮ ತಮ್ಮ
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಈ ಕೆಚ್ಚೆದೆಯ ಶೂರ ನಿನ್ನ ತಮ್ಮ ಎಂದು ಜೀವಂತ ಇರುವಾಗಲೇ ನಿನ್ನ ಮೇಲೆ ಕೈ ಮಾಡಿದರೆಂದರೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲಣ್ಣ, ನೆಮ್ಮದಿ ಇಲ್ಲ. ಅಣ್ಣ, ಈ ನಾಡಿಗೆ ನಾಳೆ ಕ್ರಾಂತಿ ಎದ್ದರೂ ಸರಿ, ನಿನ್ನ ಕಣ್ಣಲ್ಲಿ ನೀರು ಹರಿಸಿದ ಅವನ ಶಿರವನ್ನು ಕತ್ತರಿಸಿ ನಮ್ಮೂರ ಅಗಸ್ಯ ಬಾಗಿಲಿಗೆ ಕಟ್ಟದಿದ್ದರೆ ನಾನಿನ್ನ ಸಹೋದರ ಸತ್ಯವಂತನೇ ಅಲ್ಲ. ಅಣ್ಣ, ಯಾರಣ್ಣ ಪಾಪಿ?
ಯಾರು ಇಲ್ಲಪ್ಪ. ತಂದಿರುವ ಹೊಸ ಹೋರಿಯನ್ನು ಹೊಲದಲ್ಲಿ ರಂಟಿ ಹೊಡೆಯುವಾಗ ಬೇಟೆಗಾರನಿಗೆ ಬೆದರಿ ಓಡಾಡುತ್ತ ನನ್ನ ಕೆಡವಿ ಅನಾಹುತ ಮಾಡಿದುವಪ್ಪ.
ಅಣ್ಣ, ಹಾಗಾದರೆ ಬೇಗನೆ ಆಸ್ಪತ್ರೆಗೆ ಹೋಗೋಣ ಬಾ ಅಣ್ಣ.
ಬೇಡಪ್ಪ ಬೇಡ, ನನಗೆ ಅಂಥದ್ದು ಏನೂ ಆಗಿಲ್ಲ. ತಮ್ಮ, ನನ್ನೊಂದು ಮಾತು ನಡೆಸಿಕೊಡ್ತೀಯ ನೀನು?
ಅಣ್ಣ, ಇದೇನಣ್ಣ ನಿನ್ನ ಮಾತಿನ ಅರ್ಥ? ಅಣ್ಣ, ಒಂದೇ ಕಣ್ಣ ಸಾವಿರ ಮಾತನಾದರೆ ಹೇಳು, ನಡೆಸಿಕೊಡುತ್ತೇನೆ. ನಾನು ನಿನಗೆ ಕೊಟ್ಟ ಮಾತನ್ನು ತಪ್ಪಿಸಬೇಕೆಂದು ಆ ಸೂರ್ಯ ಚಂದ್ರರು ಕತ್ತಲಾವರಿಸಿ ದಿಕ್ಕು ತಪ್ಪಿಸಿದರು ಆ ಕತ್ತಲೆಯ ಪೊರೆ ಹರಿದು ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ. ಅಷ್ಟೇ ಅಲ್ಲಣ್ಣ, ಗುಡುಗು ಸಿಡಿಲಿನಿಂದ ಬೋರ್ಗಿರೆದು ಮಳೆಯಾಗಿ ಸಮುದ್ರವೇ ಉಕ್ಕೇರಿ ಬಂದರು ಅದನ್ನು ಎದುರಾಗಿ ಈಜಿ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ. ಅಣ್ಣ, ಅದು ಯಾವ ನಿನ್ನ ಮಾತು?
ಹಾಗಾದರೆ ತಮ್ಮ, ಇವರು ಯಾರು ಅನ್ನೋದು ನಿನಗೆ ಗೊತ್ತೇನಪ್ಪ?
ಅಣ್ಣ, ಯಾರಣ್ಣ ಇವರು? ಎಂತ ವಕ್ರ ವೈಭವದಿಂದಿದ್ದಾರಲ್ಲ, ಯಾರಿವರು?
ಇವರೇಯಪ್ಪ ಬಡವರ ಬಂಧು ಧರ್ಮದ ಸಿಂಧುರನಾಗಿ, ಅಷ್ಟೇ ಅಲ್ಲಪ್ಪ, ನೊಂದವರಿಗೆ ತಂದೆಯಾಗಿ, ಅರವತ್ತು ಹಳ್ಳಿಗೆ ಅರಸನಾಗಿ, ನ್ಯಾಯ ನೀತಿಯನ್ನು ಕಾಪಾಡಿ ಮುತ್ತೈದರ ಮಾಂಗಲ್ಯಕ್ಕೆ ಭಂಗ ತರದ ರೋಗಿಗಳಿಗೆ ರಾಜನಾಗಿ ಮೆರೆದ ಇವನೇಯಪ್ಪ ನಮ್ಮ ಊರಿನ ದೊರೆ. ತಮ್ಮ, ಅವನಂತೆ ಈ ನ್ಯಾಯ ನೀತಿ ನ್ಯಾಯ ನೀತಿಗೆ ಉಸಿರನ್ನು ಕೊಟ್ಟು ಈ ಮನೆಯ ಹೆಸರು ತರುವೆ ತಮ್ಮ.
ಆಯ್ತು ಅಣ್ಣ, ಆಯ್ತು. ಶಿವ ಪಾರ್ವತಿ ಅಂತಿರುವ ನಿಮ್ಮಿಬ್ಬರ ವರದಹಸ್ತ ಸದಾ ನನ್ನ ಮಸ್ತಕದ ಮೇಲಿದ್ದರೆ ಸಾಕು. ನ್ಯಾಯ ನಿರಸನ ಮಾಡಿ ಅನ್ಯಾಯವೇ ನನ್ನ ಉಸಿರೆಂದು ಹೆಸರಾಗಿರುವ ಈ ನಾಡಿನ ಹೆಸರಾಂತರ ಶ್ರೀಮಂತರ ಶಿರನೇ ತೆಗಿತೀನಿ. ಅಣ್ಣ, ಧರ್ಮದ ಹೆಸರಿನಲ್ಲಿ ವಿಷ ಬೀಜ ಬಿತ್ತಿ ನಿತ್ಯ ತಾರು ಸುಮಂಗಲ್ಯರ ಮಾಂಗಲ್ಯ ಅರಿಯುವ ಚಾಂಡೋಳರ ಚಂಡನ್ನೇ ತೆಗಿತೀನಿ. ಹಣದ ಮದದಲ್ಲಿ ಮಾನವನಂತರ ಮನೆಯ ಮಸಣ ಮಾಡಿ ಅವರ ಎಣದ ರಾಶಿಯ ಮೇಲೆ ಕುಳಿತು ಗೊಕಾಶ ನಗುತ್ತಿರುವ ಆ ನರಾಂತಕರ ವಂಶವನ್ನು ನಿರ್ವಂಶ ಮಾಡ್ತೀನಿ ಅಣ್ಣ, ನಿರ್ವಂಶ ಮಾಡ್ತೀನಿ.
ತಮ್ಮ ತಮ್ಮ,
ಹೌದಣ್ಣ, ಹೌದು ಅಣ್ಣ. ನಿಮ್ಮಿಬ್ಬರ ಕೈತುತ್ತಿನ ಶಕ್ತಿ ನನ್ನಲ್ಲಿ ಪ್ರಬಲವಾಗಿ ನಿಂತಿರುವಾಗ ನನಗ್ಯಾವುದಕ್ಕೂ ಭಯವಿಲ್ಲಣ್ಣ, ಭಯವಿಲ್ಲ ಅಣ್ಣ. ಈ ನಿನ್ನ ತಮ್ಮನೇ ನಮ್ಮೂರ ದೊರೆ ಎಂದು ನೀನು ಎದೆ ತಟ್ಟಿ ಹೇಳಿದರೆ ಸಾಕು ಅಣ್ಣ. ಅರವತ್ತು ಹಳ್ಳಿಗರ ಆಸ್ತಿ ಕದ್ದು ಅವರ ರಕ್ತವನ್ನು ಕುಡಿದು ನಾನೇ ಅರಸನೆಂದು ಆನೆ ಎತ್ತಿ ಮೆರೆಯುವ ಆ ವಜ್ರೇಗೌಡನನ್ನು ನಾನೇ ಒದ್ದಾಡದಿದ್ದರೆ ನಾನಿನ್ನ ಸೋದರ ಸತ್ಯವಂತನೇ ಅಲ್ಲಣ್ಣ, ಸತ್ಯವಂತನೇ ಅಲ್ಲ ಅಣ್ಣ.
ಸಂತೋಷ
ಇದು ನಿನ್ನ ಪಾದದ ಹಣೆಗೂ ಸತ್ಯವಣ್ಣ, ಸತ್ಯ.
ಸಂತೋಷವಾಯ್ತು ತಮ್ಮ, ಸಂತೋಷವಾಯ್ತು. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದಿರುವ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ.
ಬನ್ನಿ, ಪ್ರಸಾದ ರೆಡಿಯಾಗಿದೆ, ಎಲ್ಲರೂ ಸೇರಿ ಊಟ ಮಾಡುವರಂತೆ.
ತಡೆ ಅತ್ತಿಗೆ, ನಾನು ಬಂದೆ.
ತಮ್ಮ ಶ್ರೀಧರ, ಈಗ ತಾನೇ ಬಂದೆ.
ಈಗ ತಾನೇ ಬಂದಣ್ಣ.
ತಮ್ಮ ಶ್ರೀಧರ,
ಶ್ರೀಧರ, ನಿನ್ನ ಪರೀಕ್ಷೆ ಹೇಗಾಯ್ತಪ್ಪ?
ಚೆನ್ನಾಗಾಯ್ತಣ್ಣ.
ತಮ್ಮ ಶ್ರೀಧರ, ನೀನೊಬ್ಬ ಚೆನ್ನಾಗಿ ಕಲಿತು ಅಭ್ಯಾಸವನ್ನು ಮಾಡಿ ದೊಡ್ಡ ಅಧಿಕಾರಿಯಾಗಿ ಈ ಮನೆ ಕೀರ್ತಿ ತರಬೇಕಪ್ಪ, ನೀನು ಕೀರ್ತಿ ತರಬೇಕು.
ಆಯ್ತಣ್ಣ, ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನನಗೇನು ಕೊರತೆ ಇಲ್ಲ. ಚೆನ್ನಾಗಿ ಅಭ್ಯಾಸ ಮಾಡಿ ದೊಡ್ಡ ಅಧಿಕಾರಿಯಾಗಿ ಬರ್ತೀನಿ. ಆಯ್ತು.
ಒಂದ್ ಆಗ ನಾನು ಹೇಳು.
ಅತ್ತಿಗೆ, ಈ ಸಂತೋಷಕ್ಕಾಗಿ ಒಂದು ನಾಡನ್ನು ಆಡತ್ತೀರ?
ಮೈದುನ, ನೀನು ಕೇಳೋದು ಹೆಚ್ಚ, ನಾನು ಹಾಡಿ ಕುಣಿಯೋದು ಹೆಚ್ಚ. ಬಾರಪ್ಪ, ಎಲ್ಲರೂ ಸೇರಿ ಹಾಡು ಹಾಡೋಣ.
ಹಾ
ಮೈದನ, ಪ್ರಸಾದ ರೆಡಿ ಮಾಡಿದ್ದೀನಿ, ನೀನು ಒಳಗಡೆ ಹೋಗಪ್ಪ.
ಹಾ
ಆಯ್ತು, ಹೋಗೋಣ ಬಾ.
ಹಾ ಅತ್ತವನಂದರೆ ಈ ನಿಮ್ಮ ಅತ್ತಿಗೆ ಏನು ಕೈ ಪ್ರಸಾದವನ್ನು ರೆಡಿ ಮಾಡಿರ್ತಾರೆ, ಊಟ ಮಾಡೋಣ ಬರ್ರಿ.
ರೀ ನಿಂತ್ಕೊಳ್ಳಿ ಇಲ್ಲಿ. ಹೋಗೋದು ನೀ ಹೋಗಪ್ಪ. ರೀ, ಹೋಗೋದಕ್ಕಿಂತ ಮುಂಚೆ ನನ್ನ ಕೈ ಹಿಡಿದು ಒಂದು ಚುಂಬನ ನೀಡಿ ಒಂದು ಹಾಡನ್ನಾದ್ರೂ ಹಾಡಿ.
ಹಾ ಹಾ
ರೀ, ಸಾಕಾ? ಇನ್ನು ಬೇಕಾ? ಸಾಕಾ?
ನಡಿ.
ರೆಡಿ. ಮುಂದ್ ಕುಂತವ್ರು ನಾನು ಹೊಡಿತಾರ, ಬರ್ರಿ ಊಟ ಮಾಡುವರಂತೆ.